ಸ್ತನ CANCER ಜಾಗೃತಿ ಮಾಸದ ಅಂಗವಾಗಿ ಅಪೋಲೋ ಅಥೇನಾ CANCER ಸೆಂಟರ್ಗಳು ಮಹಿಳೆಯರ ಆರೋಗ್ಯದತ್ತ ಸಿಹಿಯಾದ ಸಂದೇಶವನ್ನು ನೀಡುವ ವಿಶೇಷ ಅಭಿಯಾನವನ್ನು ಪ್ರಾರಂಭಿಸಿವೆ. ಚೆಕ್ ಓ ಲೇಟ್ ಎಂಬ ಹೆಸರು ಪಡೆದ ಈ ಅಭಿಯಾನದ ಮೂಲಕ ಸ್ತನ CANCER ಸ್ವಯಂ ತಪಾಸಣೆಯ ಅಗತ್ಯತೆಯನ್ನು ನೆನಪಿಸುವ ಪ್ರಯತ್ನ ಮಾಡಲಾಗಿದೆ. ಗ್ಲೋಬೋಕ್ಯಾನ್ ವರದಿಯ ಪ್ರಕಾರ ಭಾರತದಲ್ಲಿ ಸ್ತನ CANCER ಮಹಿಳೆಯರಲ್ಲಿ ಹೆಚ್ಚು ಕಾಣಿಸಿಕೊಳ್ಳುವ CANCER ಆಗಿದ್ದು, ಎಲ್ಲ ಹೊಸ CANCER ಪ್ರಕರಣಗಳ 13.5% ಮತ್ತು ಒಟ್ಟು CANCER ಮರಣದ 10ರಷ್ಟು ಈ ಕಾಯಿಲೆಯಿಂದ ಆಗುತ್ತಿದೆ. ಆದರೆ ತಪಾಸಣೆ ಪ್ರಮಾಣ ಕೇವಲ 1.6ರಷ್ಟು ಮಹಿಳೆಯರಷ್ಟೇ ಎನ್ನುವುದು ಆತಂಕಕಾರಿ ಅಂಶವಾಗಿದೆ. ಈ ಹಿನ್ನೆಲೆಯಲ್ಲಿ ಅಪೋಲೋ ಆಸ್ಪತ್ರೆ ಜಾಗೃತಿ ಮೂಡಿಸುತ್ತಿದ್ದು, ಇದೇ ವೇಳೆ ಸ್ತನ CANCER ಬರದಂತೆ ತಡೆಯುವ ಸಲುವಾಗಿ ಡಾರ್ಕ್ ಚಾಕ್ಲೇಟ್ ಕೂಡ ಬಿಡುಗಡೆಗೊಳಿಸಿದೆ. ಇದರೊಂದಿಗೆ QR code ಬಿಡುಗಡೆಗೊಳಿಸಿದ್ದು, ಇದನ್ನು ಸ್ಕ್ಯಾನ್ ಮಾಡಿ ಸ್ವಯಂ ಪರೀಕ್ಷೆ ನಡೆಸಿಕೊಳ್ಳಬಹುದು.
ಏನಕ್ಕೆ ಅಂತಂದ್ರೆ ಇಲ್ಲಿ ಇಂಡಿಯಾದಲ್ಲಿ ಎಸ್ಪೆಷಲಿ BREAST CANCER ಜಾಸ್ತಿ ಆಗ್ತಾ ಇದೆ, ಎಸ್ಪೆಷಲಿ ಸಣ್ಣ ವಯಸ್ಸದವ್ರಿಗೆ. ನೀವು ಹೇಳ್ದಂಗೆ ಎಷ್ಟೊಂದು ಜನ ಹೇಳೋದು ಅಂದ್ರೆ ಜನಗಳು ಅಂಜರಿಕೆಯಿಂದ ಅವ್ರಿಗೆ ಬಂದು ಈವನ್ ಯಾವ್ದೋ ಒಂದು ಲಂಪ್ ಬಂದ್ರು ಹೋಗಿ ತೋರಿಸ್ಕೊಳ್ಳಲ್ಲ, ಇಲ್ಲ ಲೇಟ್ ಮಾಡ್ತಾರೆ. ಇದು ಎರಡು ತಪ್ಪು. ಸೊ ಈ ಮಂತಲ್ಲಿ ಏನಪ್ಪಾ ಅಂತಂದ್ರೆ ಮೊದಲು CANCER ಬಗ್ಗೆ ಅವೇರ್ನೆಸ್ ಮಾಡೋದಕ್ಕೆ ಅಂತ. BREAST CANCER ಐಡೆಂಟಿಫೈ ಮಾಡೋದು ತುಂಬಾ ಈಸಿ ಆಗಿರುತ್ತೆ. ಏನಕ್ಕೆ ಸೆಲ್ಫ್ BREAST ಎಕ್ಸಾಮಿನೇಷನ್ ಅಂತ ಅವರನ್ನೇ ಟೆಸ್ಟ್ ಮಾಡಿ ವರ್ಷ ತಿಂಗಳಿಗೆ ಒಂದ್ಸಲಿ ಟೆಸ್ಟ್ ಮಾಡಿ ನೋಡ್ಕೊಬೇಕು. ಯಾವುದೇ ಒಂದು ಗಂಟು ಅಥವಾ ಅಬ್ನಾರ್ಮಲ್ ಏನಾರ ಕಾಣಿಸ್ತು ಅಂತಂದ್ರೆ ತಕ್ಷಣ ಹಾಸ್ಪಿಟಲ್ಗೆ ಹೋಗಿ ತೋರಿಸ್ಕೊಂಡು ಡಾಕ್ಟರ್ಗೆ ತೋರಿಸಿದ್ರೆ ಅಕಸ್ಮಾತ್ CANCER ಅರ್ಲಿಯಾಗಿ ಡಯಾಗ್ನೋಸ್ ಆಯ್ತು ಅಂದ್ರೆ ಕ್ಯೂರ್ ಆಗೋ ಚಾನ್ಸಸ್ ತುಂಬಾ ಜಾಸ್ತಿ ಇದೆ. So prevention is better than cure. ನಾವು ಈ ಕ್ಯಾಂಪೇನಲ್ಲಿ check O late, check it before it is too late. So ಅದಕ್ಕಿಂತ ಮುಂಚೆನೇ ನೀವು ನಾವಾಗ ನಾವೇನೇ ಮುಂದುವರ್ಕೆ ನೋಡಿಕೊಂಡು ತೋರಿಸ್ಕೊಳ್ಳೋದು ಒಳ್ಳೇದು. ಇದ್ರಲ್ಲಿ ಒಂದು ಚಾಕ್ಲೇಟ್ ಇದೆ. Chocolate is also dark chocolate, health benefits ಅಂತಲೂ ಹೇಳ್ತಾ ಇದೀವಿ. ಪ್ಲಸ್ ನೀವು ಯಾರೋ ಕ್ವಶನ್ ಕೇಳಿದ್ರೆ ಅವ್ರಿಗೆ ಹೆಂಗ್ ಗೊತ್ತಾಗುತ್ತೆ ಸೆಲ್ಫ್ BREAST ಎಕ್ಸಾಮಿನೇಷನ್ ಎಲ್ಲ ಏನ್ ಮಾಡೋದು ಅಂತ, ಅದ್ರಲ್ಲಿ ಒಂದು QR code ಇದೆ. ಆ QR code ಅನ್ನು ಸ್ಕ್ಯಾನ್ ಮಾಡಿ ನೋಡಿದ್ರೆ ಅದು ಆಕ್ಚುಲಿ ಲಿಂಕಿಗೆ ಹೋಗುತ್ತೆ. ಅದ್ರಲ್ಲೆಲ್ಲದನ್ನು ಎಲ್ಲ ಇನ್ಫಾರ್ಮೇಶನ್ ಕೊಟ್ಟಿದೆ.
ಆಸ್ಪತ್ರೆಯ ಈ ಜಾಗೃತಿಗೆ ನಟಿ ಪೂಜಾ ಗಾಂಧಿ ಕೂಡ ಬೆಂಬಲ ವ್ಯಕ್ತಪಡಿಸಿದರು.
BREAST CANCER awareness ಕಾರ್ಯಕ್ರಮನ ಅಪೋಲೋ ಕಡೆಯಿಂದ ಇಷ್ಟು ಒಂದು ದೊಡ್ಡ ಪ್ರತಿಷ್ಠಿತ ಸಂಸ್ಥೆ ಅವರು ಒಂದು ಇನಿಷಿಯೇಟಿವ್ ತಗೊಂಡಿದ್ದಾರೆ. ನಿಜವಾಗ್ಲೂ ತುಂಬಾ ಸಂತೋಷ ಆಗ್ತಾ ಇದೆ. ಮತ್ತೆ ಪ್ರತಿ ಹೆಣ್ಣಿಗೂ ಈ ವಿಷಯದ ಬಗ್ಗೆ ಗೊತ್ತಾಗ್ಬೇಕು. ಮತ್ತೆ ಕರ್ನಾಟಕದಲ್ಲಿ ಬೆಂಗಳೂರಲ್ಲಿ ಕೇಸಸ್ ಜಾಸ್ತಿ ಕೂಡ ಇರೋದ್ರಿಂದ ಈ ಮೆಸೇಜ್ ರೀಚ್ ಆಗ್ಬೇಕು. ಎಲ್ಲರೂ ಹೋಗಿ ಅಂದ್ರೆ ಇವರು ಯಾವ ಕಿಟ್ ಕೊಡ್ತಾ ಇದ್ದಾರೆ ಅದರಲ್ಲಿ ಅದನ್ನ ಸ್ಕ್ಯಾನ್ ಮಾಡಿ ಸೆಲ್ಫ್ ಚೆಕಪ್ ಯಾವ ರೀತಿ ಮಾಡೋದು ಅದ್ರ ಬಗ್ಗೆ ಇನ್ಫಾರ್ಮೇಶನ್ ಇದೆ. ಜೊತೆಗೆ ಸೆಂಟರ್ಸ್ ಅಲ್ಲಿ ಹೋಗಿ ಟೆಸ್ಟಿಂಗ್ ಮಾಡಿಸಿ ಅಂತ ನಾನು ಹೇಳೋಕೆ ಇಷ್ಟಪಡ್ತೀನಿ. ಆಮೇಲೆ ಪ್ರತಿಯೊಬ್ಬರಿಗೂ ವರ್ಷಕ್ಕೆ ಒಂದ್ಸತಿ ಒಂದು ಬಾಡಿ ಚೆಕಪ್ ಮಾಡಿಸ್ಲೇಬೇಕು. ಸೊ ನಮ್ಮ ಆರೋಗ್ಯಕ್ಕಿಂತ ಏನೂ ಮುಖ್ಯ ಇಲ್ಲ. ನಮ್ಮ ಆರೋಗ್ಯ ಚೆನ್ನಾಗಿದ್ರೆ, ಯಾಕೆಂದ್ರೆ ಒಂದು ಸಮಾಜ, ಒಂದು ರಾಜ್ಯ, ಒಂದು ರಾಷ್ಟ್ರ ಬೆಳಿಬೇಕು ಅಂದ್ರೆ ಆರೋಗ್ಯ ಬಗ್ಗೆ ಗಮನ ಕೊಡೋದು ಅದು ನಮ್ಮ ಪರ್ಸನಲ್ ರೆಸ್ಪಾನ್ಸಿಬಿಲಿಟಿ ಅಂತ ನಾನು ಹೇಳೋಕೆ ಇಷ್ಟಪಡ್ತೀನಿ. ಸೊ ನಾವು ಇನ್ನೂ ನಮ್ಮ ರಾಷ್ಟ್ರ ಬಲಿಷ್ಠ ಆಗಿರ್ಬೇಕು ಅಂತ ಪ್ರತಿಯೊಬ್ಬರು ಅವರ ಆರೋಗ್ಯದ ಬಗ್ಗೆ ಚಿಂತನೆ ಮಾಡಬೇಕು ಅಂತ ಹೇಳೋಕೆ ಇಷ್ಟಪಡ್ತೀನಿ.
ಒಟ್ಟಾರೆ ಸ್ತನ CANCER ಬಗ್ಗೆ ಮಹಿಳೆಯರು ಜಾಗೃತೆ ವಹಿಸುವುದು ಉತ್ತಮ. ನಿರ್ಲಕ್ಷ್ಯ ವಹಿಸಿದ್ರೆ ಅದು ನಿಮ್ಮ ಪ್ರಾಣಕ್ಕೇ ಕುತ್ತು ತಂದರೂ ಅಚ್ಚರಿ ಪಡಬೇಕಾಗಿಲ್ಲ.